ಕ್ಷೇತ್ರದ ಶಿಕ್ಷಣಾಧಿಕಾರಿಗಳ ಹಾಗೂ ಸಮನ್ವಯ ಅಧಿಕಾರಿಗಳ ಕಾರ್ಯಾಲಯ ಅಥಣಿ ತಾಲೂಕಿನ ರಡ್ಡೇರಟ್ಟಿ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ವಾರ್ಷಿಕ ಸ್ನೇಹ ಸಮ್ಮೇಳನ ಕಾರ್ಯಕ್ರಮ ಜರುಗಿದೆ. ಸರಸ್ವತಿ ದೇವಿ ಫೋಟೋ ಪೂಜೆ ಸಲ್ಲಿಸಿದ್ರು ಮತ್ತು ಸಸಿಗೆ ನೀರು ಹಾಕೋದ್ರು ಕಾರ್ಯ ಜರುಗಿಸಿದ್ರು ಹಾಗೂ ಶಾಲಾ ಮಕ್ಕಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮ ಜರುಗಿದೆ. ಜಿಲ್ಲಾ ಮಟ್ಟಕ್ಕೆ ಆಯ್ಕೆಯಾದ ಮಕ್ಕಳಿಗೆ ಸನ್ಮಾನಿಸಲಾಗಿದೆ. ಮಕ್ಕಳು ದೇಶಭಕ್ತಿ ಗೀತೆಗಳಿಗೆ ಹೆಜ್ಜೆ ಹಾಕಿದ್ದು ಎಲ್ಲರೂ ಕೂಡ ಗಮನ ಸೆಳೆದಿದೆ. ಯಾವ ಖಾಸಗಿ ಶಾಲೆಗಳಿಗೆ ಕಮ್ಮಿ ಇಲ್ಲ ಎಂಬುವಂತೆ ಶಾಲೆಯಲ್ಲಿ ವರ್ಷಪೂರ್ತಿ ನಡೆದ ಕಾರ್ಯಕ್ರಮಗಳನ್ನು ವಾರ್ಷಿಕ ವರದಿಯಲ್ಲಿ ತಿಳಿಸಲಾಗಿದೆ. ಸರ್ಕಾರಿ ಕನ್ನಡ ಮತ್ತು ಇಂಗ್ಲಿಷ್ ಹಿರಿಯ ಪ್ರಾಥಮಿಕ ಶಾಲೆ ರಡ್ಡೇರಹಟ್ಟಿ ವಾರ್ಷಿಕ ಸ್ನೇಹ ಸಮ್ಮೇಳನ ಸಭೆಯ ಅಧ್ಯಕ್ಷತೆ ಬಸಪ್ಪ ಹುಲ್ಯಾಳ್, ಅಧ್ಯಕ್ಷರು ಎಸ್ಡಿಎಂಸಿ, ಮುಖ್ಯ ಅತಿಥಿಗಳು ಗ್ರಾಮ ಪಂಚಾಯತ್ ಅಧ್ಯಕ್ಷೆ ಶ್ರೀಮತಿ ಸುವರ್ಣ ಮಡಿವಾಳ್, ಗೌಡಪ್ಪ ಕೋತ, ಕ್ಷೇತ್ರದ ಸಮನ್ವಯ ಅಧಿಕಾರಿ ಅಥಣಿ ಬಿಎನ್ ಕೋತ, ಗ್ರಾಮದ ಮುಖಂಡರು ಬಾಬು ಹುಲ್ಯಾಳ, ಗ್ರಾಮ ಭಾರತಿ ಗಸ್ತಿ ಪಂಚಾಯಿತಿ ಸದಸ್ಯರು ಲಕ್ಕಪ್ಪ ನಾಯಕ್, ಎಸ್ಡಿಎಂಸಿ ಈರಪ್ಪ ತಮದಡ್ಡಿ, ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಬಿಎಸ್ ಸಿಂಧೂರ್, ಮುಖ್ಯೋಪಾಧ್ಯಾಯರು ಪ್ರೌಢಶಾಲೆ ಘಟನಟಿ AH Mujawar, Vithal Mali, IS Hampanavar, BRP Sankunatti Devaki, Madara Monika Bhosle, Annappa Kittur, Shivanand Melgade, MH Jamkhandi, Guru Basukota, Ashoka Balligeri, Shrimati Savita Galatagi, Siddharoodha Madara ಮುಖ್ಯೋಪಾಧ್ಯಾಯರು ಎಂಆರ್ ಈಶ್ವರಪ್ಪ ಹಾಗೂ ಶಾಲಾ ವಿದ್ಯಾರ್ಥಿಗಳು, ಊರಿನ ಗ್ರಾಮಸ್ಥರು ಉಪಸ್ಥಿತರಿದ್ದರು.